ಕೇವಲ 2 ನಿಮಿಷದ ಗ್ಯಾಸಲ್ಲಿ ಮೊಟ್ಟೆಯನ್ನು ಬೇಯಿಸ್ಕೋಬೇಕಾ? ಅದೇ ಒಂದು ಚೂರು ಒಡೆಯದ ಹಾಗೆ ಮೊಟ್ಟೆಯನ್ನು ಬೇಯಿಸ್ಕೋಬೇಕಾ? ಹಾಗಾದರೆ ಒಂದು ಚೂರು ಸ್ಕಿಪ್ ಮಾಡದೆ ನನ್ನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊಟ್ಟೆಯನ್ನು ಸರಿಯಾಗಿ ಬೇಯಿಸುವಂಥ ವಿಧಾನವನ್ನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೇನೆ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೇನೆ. ಇದೇನು ಅಂತಂದರೆ ಮೊಟ್ಟೆಯನ್ನು ಬೇಯಿಸ್ಕೊಳ್ಳುವಂಥ ಸರಿಯಾದ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಹಾರ್ಡ್ ಬಾಯ್ಲ್ ಮಾಡಬೇಕಾದ್ರೆ, ಮೊಟ್ಟೆಯನ್ನು ಹಾರ್ಡ್ ಬಾಯ್ಲ್ ಮಾಡಬೇಕಾದ್ರೆ 8ರಿಂದ 10 ನಿಮಿಷ ಗ್ಯಾಸಲ್ಲಿಟ್ಟು ಬೇಯಿಸ್ತಾರೆ. ತುಂಬ ಗ್ಯಾಸ್ ವೇಸ್ಟ್ ಆಗುತ್ತೆ. ಇದ್ರ ಬದಲು ಜಸ್ಟ್ 2ರಿಂದ 3 ನಿಮಿಷದ ಗ್ಯಾಸನ್ನು ಉಪಯೋಗ ಮಾಡಿಕೊಂಡು ಸೂಪರಾಗಿ ನಾವು ಮೊಟ್ಟೆನ ಹಾರ್ಡ್ ಬಾಯ್ಲ್ ಮಾಡ್ಬೋದು. ಹೇಗೆ ಅಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಮೊಟ್ಟೆ ಬಗ್ಗೆ ತುಂಬ ನಿಮಗೆ ಟಿಪ್ಸ್ ಇದೆ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಮಕ್ಕಳಿಗೂ ಅಷ್ಟೇ ದೊಡ್ಡವರಿಗೂ ಅಷ್ಟೇ ಮೊಟ್ಟೆ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಪ್ರೋಟೀನ್ಸ್, ವೈಟಮಿನ್ಸ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಿನ ಮೊಟ್ಟೆ ತಿನ್ನೋರು ಏನು ಅಂತಂದರೆ ಕೆಲವೊಂದು ಸರಿ ತುಂಬ ಹೊತ್ತು ಮೊಟ್ಟೆ ಬೇಯಿಸಲಿಕ್ಕೆ ಗ್ಯಾಸನ್ನು ವೇಸ್ಟ್ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಬರೀ 2ರಿಂದ 3 ನಿಮಿಷದ ಗ್ಯಾಸಲ್ಲಿ ಮೊಟ್ಟೆ ಯಾವ ಥರ ಬೇಯಿಸೋದು ಅನ್ನೋದನ್ನು ನೀವು ತಿಳ್ಕೊಬೋದು. ಮೊಟ್ಟೆ ಬೇಯಿಸೋಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ ಮೊಟ್ಟೆನ ಕ್ಲೀನಾಗಿ ತೊಳೆದ್ಕೋಬೇಕು. ಯಾಕಂತಂದರೆ ನಾವು ಮೊಟ್ಟೆಯನ್ನು ಹೊರಗಡೆಯಿಂದ ತರೋದ್ರಿಂದ ಅದರಲ್ಲಿ ತುಂಬ ಗಲೀಜಿರುತ್ತೆ. ಆದ್ದರಿಂದ ಬೇಯಿಸೋಕ್ಕಿಂತ ಮುಂಚೆ ಕ್ರ್ಯಾಕ್ಸ್ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಕ್ರ್ಯಾಕ್ಸ್ ಇರುವಂಥದ್ದನ್ನು ಉಪಯೋಗ ಮಾಡಬೇಡಿ, ಹಾಗೆಯೇ ಒಂದ್ಸರಿ ತೊಳೆದ್ಕೊಳ್ಳಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ತಗೋಬೇಕು. ಮೊಟ್ಟೆ ಮುಳುಗುವಷ್ಟು ನೀರನ್ನು ಹಾಕೋಬೇಕು. ದಪ್ಪ ತಳದ ಪಾತ್ರೆ ಇದ್ದರೆ ತುಂಬ ಒಳ್ಳೆಯದು. ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಒಂದು 3ರಿಂದ 4 ಡ್ರಾಪಷ್ಟು ಕುಕ್ಕಿಂಗ್ ಆಯಿಲ್, ಒಂದು 3ರಿಂದ 4 ಡ್ರಾಪಷ್ಟು ಲಿಂಬೆ ರಸನ ಹಾಕೋಬೇಕು. ಇದೆಲ್ಲ ಯಾಕೆ ಹಾಕೋದು ಅಂತಂದರೆ ಮೊಟ್ಟೆ ಬೇಗ ಬೇಯುತ್ತೆ. ಇನ್ನೊಂದು ಏನು ಅಂತಂದರೆ ಮೊಟ್ಟೆ ಸಿಪ್ಪೆ ಇದೆಯಲ್ವ, ಅದು ಸುಳಿಲಿಕ್ಕೆ ನಮಗೆ ತುಂಬ ಅಂತಂದರೆ ತುಂಬ ಸುಲಭ ಆಗುತ್ತೆ. ಇಷ್ಟನ್ನು ಹಾಕೊಂಡಾದ ನಂತರ ನಾವು ಮೊಟ್ಟೆನ ನಿಧಾನಕ್ಕೆ ಪಾತ್ರೆಗೆ ಹಾಕೋಬೇಕು. ಕೆಲವೊಂದು ಸರಿ ಏನು ಮಾಡ್ತೀವಿ ಅಂತಂದರೆ ಹೊರಗಡೆಯಿಂದ ತರುವಾಗಲೇ ಕ್ರ್ಯಾಕ್ಸ್ ಇರುತ್ತೆ, ಅಂಥ ಮೊಟ್ಟೆನ ನಾವು ಬೇಯಲಿಕ್ಕೆ ಉಪಯೋಗ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ನಮಗೆ ಕ್ರ್ಯಾಕ್ ಆಗಿ ಹೋಗುತ್ತೆ, ಅಂದರೆ ಒಡೆದೋಗುತ್ತೆ. ಫಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ಗ್ಯಾಸಲ್ಲಿ ಸ್ವಲ್ಪನೇ ಸ್ವಲ್ಪ ಉರಿ ಇಟ್ಕೋಬೇಕು. ಕಮ್ಮಿ ಉರಿ ಇಟ್ಕೊಂಡು ಆ ಪಾತ್ರೆನ ಇಟ್ಬಿಟ್ಟು 1 ನಿಮಿಷದವರೆಗೆ ಏನಂತಂದರೆ ಆ ಕಮ್ಮಿ ಉರಿಯಲ್ಲೇ ನಾವು ನೀರನ್ನು ಬಿಸಿ ಆಗಲಿಕ್ಕೆ ಬಿಡಬೇಕು. ಕೆಲವು ಸರಿ ಏನು ಮಾಡ್ತಾರೆ ಅಂತಂದರೆ ಮೊಟ್ಟೆ ಯಾಕೆ ಬೇಯಿಸುವಾಗ ಒಡೆದೋಗುತ್ತೆ ಅಂತ ಅಂದರೆ ಸ್ಟಾರ್ಟಿಂಗ್ಗೆ ಹೈ ಫ್ಲೇಮ್ ಇರ್ತಾರೆ. ಹೈ ಫ್ಲೇಮ್ ಇಡುವಾಗ ಏನಾಗುತ್ತೆ ಅಂತಂದರೆ ನೀರು ಒಂದೇ ಸರಿ ಕುದಿಲಿಕ್ಕೆ ಶುರುವಾಗಿ ಮೊಟ್ಟೆ ಕ್ರ್ಯಾಕ್ ಆಗುತ್ತೆ. ಫಸ್ಟ್ 1 ನಿಮಿಷ ಕಮ್ಮಿ ಉರಿ ಇಟ್ಕೊಂಡು ನೀರನ್ನು ಬಿಸಿ ಮಾಡ್ಕೋಬೇಕು. ಅದಾದ ನಂತರ 1ರಿಂದ 2 ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಮೊಟ್ಟೆನ ನಾವು ಬೇಯಿಸಬೇಕಾಗುತ್ತೆ. ಒಂದ್ಸರಿ ನೀರಲ್ಲಿ ಕಮ್ಮಿ ಉರಿಟ್ಟು ನೀರನ್ನು ಬಿಸಿ ಮಾಡಿದಾಗ ಮೊಟ್ಟೆ ಒಳಗಡೆ ಸ್ವಲ್ಪ ಗಟ್ಟಿಯಾಗುತ್ತೆ ಮತ್ತು ಕ್ರ್ಯಾಕ್ ಆಗಲಿಕ್ಕೆ ಹೋಗಲ್ಲ. 2 ನಿಮಿಷ ಹೈ ಫ್ಲೇಮಲ್ಲಿ ನಾವು ಬೇಯಿಸಿದಾಗ ಮೊಟ್ಟೆ ಪರ್ಫೆಕ್ಟಾಗಿ ಬೇಯುತ್ತೆ. ಈಗ ನೀವಿಲ್ಲಿ ನೋಡ್ಬೋದು, 1 ನಿಮಿಷ ಕಮ್ಮಿ ಉರಿ ಇಟ್ಕೊಂಡು ಬೇಯಿಸಿದ್ದೇನೆ, 2 ನಿಮಿಷ ಹೈ ಅಂದರೆ ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸಿದ್ದೇನೆ. ಒಂದೇ ಒಂದು ಚೂರು ಮೊಟ್ಟೆ ಒಡೆದೋಗಿಲ್ಲ. ನೀರೆಷ್ಟು ಕ್ಲೀನಾಗಿದೆ ನೋಡಿ.
ಇಷ್ಟೇ, ಸ್ಟವನ್ನು ಬಂದ್ ಮಾಡಿದ್ದೇನೆ. ನೀವು ಒಂದು ಸರಿ ಸ್ಟವನ್ನು ಬಂದ್ ಮಾಡಿ ಪಾತ್ರೆಯನ್ನು ಕೆಳಗಡೆ ಇಳಿಸಿದ ನಂತರ ಒಂದು ತಟ್ಟೆನ ಮುಚ್ಚಿಟ್ಬಿಟ್ಟು ಒಂದು 3ರಿಂದ 4 ನಿಮಿಷ ಬಿಟ್ಬಿಡಿ. ಏನಕ್ಕೆ ಅಂತಂದರೆ ಆ ಬಿಸಿ ನೀರಿರುತ್ತಲ್ವ, ಅದರಲ್ಲಿ ಮೊಟ್ಟೆ ಇನ್ನಷ್ಟು ಜಾಸ್ತಿ ಬೇಯುತ್ತೆ. ಇಮಿಡಿಯೇಟಾಗಿ ನೀವು ನೀರನ್ನು ಚೆಲ್ಲಿಬಿಟ್ಟು ಸಿಪ್ಪೆ ತೆಗಿಲಿಕ್ಕೆ ಹೋಗಬಾರ್ದು. 3 ನಿಮಿಷ ಬಿಸಿ ನೀರಲ್ಲಿ, 3ರಿಂದ ಒಂದು 5 ನಿಮಿಷ ಬಿಸಿ ನೀರಲ್ಲಿ ಬಿಟ್ಬಿಡಿ, ಮೊಟ್ಟೆ ಹಾರ್ಡ್ ಬಾಯ್ಲ್ ಆಗುತ್ತೆ. ಅದಾದ ನಂತರ ಆ ಬಿಸಿ ನೀರನ್ನು ತೆಗೆದುಬಿಟ್ಟು ಚೆಲ್ಲಿಬಿಟ್ಟು ತಣ್ಣೀರು ಹಾಕಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಡಿ. ಇದು ಯಾಕೆ ಅಂತಂದರೆ ತುಂಬ ಜನ ಹೇಳ್ತಾರೆ ಮೊಟ್ಟೆ ಸಿಪ್ಪೆ ತೆಗೆಯುವಾಗ ಸಿಪ್ಪೆ ಕರೆಕ್ಟಾಗಿ ಬರಲ್ಲ ಅಂತ. ಅದಕ್ಕೆ ನಾವು ಈ ಟಿಪ್ಸನ್ನು ಉಪಯೋಗ ಮಾಡಬೇಕು. ಅಂತಂದರೆ ನಾವು ಬಿಸಿನೀರು ಚೆಲ್ಲಿಬಿಟ್ಟು ತಣ್ಣೀರು ಹಾಕಿ ಒಂದು 2-3 ನಿಮಿಷ ಬಿಟ್ಟರೆ ಸಾಕು. ಅದಾದ ನಂತರ ಅದನ್ನ ಆ ನೀರನ್ನು ಚೆಲ್ಲಿಬಿಟ್ಟು ನಾವು ಮೊಟ್ಟೆಯ ಸಿಪ್ಪೆ ತೆಗಿಬೋದು. ನಾನು 5 ಮೊಟ್ಟೆನ ಉಪಯೋಗ ಮಾಡಿದ್ದೇನೆ ಬೇಯಿಸಲಿಕ್ಕೆ. ಎಲ್ಲ ಮೊಟ್ಟೆಗಳು ಸೂಪರಾಗಿ ಬೆಂದಿದೆ, ಒಂದು ಚೂರು ಕ್ರ್ಯಾಕ್ ಆಗಿಲ್ಲ. ನೀವು ನೋಡಿದ್ದೀರಲ್ವ ಎಷ್ಟು ಸೂಪರಾಗಿ ಮೊಟ್ಟೆ ಬೆಂದಿದೆ. ಅದೇ ಥರ ಹಾಗೆಯೇ ಈರುಳ್ಳಿ ಸಿಪ್ಪೆ ಸುಳಿದಾಗೆ ನಾವು ಮೊಟ್ಟೆ ಸಿಪ್ಪೆನ ತೆಗೆದುಬಿಡ್ಬೋದು, ಅಷ್ಟು ಸುಲಭ ಇರುತ್ತೆ. ನೋಡಿ, ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ಪರ್ಫೆಕ್ಟಾಗಿ ಬೆಂದಿದೆ, ಹಾರ್ಡ್ ಬಾಯ್ಲ್ ಆಗಿದೆ. ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.